ಒಂದು, ಮಕ್ಕಳು ಏನು ಹೇಳುತ್ತಿದ್ದಾರೆ ಎಂದು ಗಮನವಿಟ್ಟು ಕೇಳಿಸಿಕೊಳ್ಳಿ. ಮಕ್ಕಳ ಮಾತುಗಳನ್ನು ತಾಳ್ಮೆಯಿಂದ ಕೇಳಿ, ಅವರ ಇಷ್ಟ ಕಷ್ಟಗಳಿಗೆ ಸ್ಪಂದಿಸಿ. ಎರಡು, ಮಕ್ಕಳು ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳಿದಾಗ ಅಥವಾ ಕೇಳಿದಾಗ ನಿಮ್ಮ ಕಿರಿಕಿರಿಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡು ಮೃದುವಾಗಿ ಉತ್ತರಿಸಿ. ಮೂರು, ಮಕ್ಕಳಿಗಾಗಿ ಸಮಯ ಮೀಸಲಿಡಿ. ಅದೆಷ್ಟೇ ಕೆಲಸವಿರಲಿ, ಒತ್ತಡವಿರಲಿ, ಮಕ್ಕಳಿಗಾಗಿ ಒಂದಿಷ್ಟು ಸಮಯ ಮೀಸಲಿಡಿ. ಇದರಿಂದ ನಿಮ್ಮ ಮತ್ತು ಮಕ್ಕಳ ನಡುವೆ ಉತ್ತಮ ಬಾಂಧವ್ಯ ಬೆಳೆಯುತ್ತದೆ. ನಾಲ್ಕು, ಮಕ್ಕಳು ಕೇಳಬಹುದಾದ ಪ್ರಶ್ನೆಗಳಿಗೆ ತಾಳ್ಮೆಯಿಂದ ಸಾಧ್ಯವಾದಷ್ಟು ಸ್ಪಷ್ಟವಾಗಿ ಉತ್ತರಿಸಿ. ಐದು, ನಿಮ್ಮ ಮಕ್ಕಳನ್ನು ಬೇರೆಯವರ ಎದುರು ಯಾವತ್ತೂ ಟೀಕಿಸಬೇಡಿ. ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮವಾಗಿರುತ್ತದೆ. ಆರು, ಬೇರೆ ಮಕ್ಕಳೊಂದಿಗೆ ನಿಮ್ಮ ಮಕ್ಕಳನ್ನು ಹೋಲಿಸಬೇಡಿ. ಇದರಿಂದ ಕೀಳರಿಮೆ ಬೆಳೆಸಿಕೊಳ್ಳುತ್ತಾರೆ. ಏಳು, ಮಕ್ಕಳ ಎದುರು ಹೆಚ್ಚು ಹೊತ್ತು ಮೊಬೈಲ್ನಲ್ಲಿ ಕಾಲ ಕಳೆಯಬೇಡಿ. ಹಾಗೆ ಮಕ್ಕಳಿಗೆ ಹೆಚ್ಚು ಟಿವಿ ಮುಂದೆ ಮೊಬೈಲ್ನಲ್ಲಿ ಸಮಯ ಕಳೆಯಲು ಬಿಡದೆ ಮುಕ್ತವಾಗಿ ಬೇರೆ ಮಕ್ಕಳೊಂದಿಗೆ ಆಟವಾಡಲು ಬಿಡಿ. ಎಂಟು, ಮಕ್ಕಳ ಮೇಲೆ ಕಾಳಜಿ ಅಗತ್ಯ ಅತ್ಯಗತ್ಯ. ಮಕ್ಕಳು ಸರಿಯಾದ ದಾರಿಯಲ್ಲಿ ಸಾಗುವಂತೆ ನೋಡಿಕೊಳ್ಳೋದು ಪೋಷಕರ ಜವಾಬ್ದಾರಿ. ಆದರೆ ಅಗತ್ಯಕ್ಕಿಂತ ಹೆಚ್ಚಿನ ಕಾಳಜಿ ಒಳ್ಳೆಯದಲ್ಲ. ಒಂಬತ್ತು, ಮಕ್ಕಳ ಎದುರು ಅವಾಚ್ಯ ಶಬ್ದದಿಂದ ಜಗಳವಾಡಬೇಡಿ. ನಿಮ್ಮ ಮಗುವಿನ ಭವಿಷ್ಯಕ್ಕಾಗಿ ಹೊಂದಾಣಿಕೆ ಮಾಡಿಕೊಳ್ಳಿ. ಹತ್ತು, ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ಅವರಿಗೆ ತಿಳಿಸಿ. ತಪ್ಪು ಕೆಲಸಗಳನ್ನು ಮಾಡುವಾಗ ಎಚ್ಚರಿಸಿ. ಹನ್ನೊಂದು, ಅವರ ಸಣ್ಣ ಪುಟ್ಟ ಕೆಲಸಗಳನ್ನು ಅವರೇ ಮಾಡಿಕೊಳ್ಳಲು ಬಿಡಿ. ಇದರಿಂದ ಅವರ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ.
ಹನ್ನೆರಡು, ಮಕ್ಕಳಿಗೆ ಆಸಕ್ತಿ ಇರುವ ಇಷ್ಟದ ವಿಷಯಗಳ ಆಯ್ಕೆಗೆ ಅಡ್ಡಿ ಉಂಟು ಮಾಡಬೇಡಿ. ಹೀಗೆ ಮಾಡೋದ್ರಿಂದ ಮಕ್ಕಳಿಗೆ ಪೋಷಕರ ಮೇಲೆ ನಂಬಿಕೆ, ಗೌರವ ಬೆಳೆಯುತ್ತದೆ. ಅವರಲ್ಲಿ ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ. ಸದಾ ಅವರೊಂದಿಗಿರುವ ವಿಶ್ವಾಸ ಮೂಡಿಸಿ. ಮಕ್ಕಳು ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಹಾಗೂ ಬೆಂಬಲಕ್ಕೆ ಸದಾ ಯಾರಾದರೂ ಇರಬೇಕು ಎಂದು ಬಯಸುತ್ತಾರೆ. ಅವರ ಜೊತೆ ನಾವಿದ್ದೇವೆ ಎಂದು ವಿಶ್ವಾಸ ಮೂಡಿಸಿ. ಹದಿನಾಲ್ಕು, ಮಕ್ಕಳ ಆಯ್ಕೆಗಳನ್ನು ಗೌರವಿಸಿ. ಅವರ ಆಯ್ಕೆ ಸರಿ ಇಲ್ಲದೆ ಇದ್ದಾಗ ನೀವು ಏಕೆ ಅದನ್ನು ನಿರಾಕರಿಸುತ್ತೀರಿ ಎಂಬುದನ್ನು ಹಿತವಾಗಿ ಅರ್ಥ ಮಾಡಿಸಿ. ಹದಿನೈದು, ಅವರ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು ಬಿಟ್ಟು ಅವರನ್ನು ಗೌರವಿಸಿ. ಹದಿನಾರು, ನಿಮ್ಮ ಮಕ್ಕಳನ್ನು ಅವರ ಚಿಕ್ಕ ಸಾಧನೆಗಳಿಗಾಗಿ, ಒಳ್ಳೆಯ ಕೆಲಸಗಳಿಗೆ ಹೊಗಳಿ, ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ. ಹದಿನೇಳು, ಮಕ್ಕಳು ತಪ್ಪು ಮಾಡಿದ್ದನ್ನೇ ಪದೇ ಪದೇ ಅವರಿಗೆ ನೆನಪಿಸದೆ, ಹೊಡೆಯದೆ ಅವರ ತಪ್ಪನ್ನು ನಿಧಾನವಾಗಿ ತಿಳಿ ಹೇಳಿ ಅವರನ್ನು ಕ್ಷಮಿಸಿಬಿಡಿ. ಹದಿನೆಂಟು, ಅವರು ಇಷ್ಟಪಡುವ ವ್ಯಕ್ತಿಗಳ ಬಗ್ಗೆ ಒಳ್ಳೆಯ ಮಾತನಾಡಿ. ಗುರು ಹಿರಿಯರ ಬಗ್ಗೆ ಒಳ್ಳೆಯ ಭಾವನೆ, ಗೌರವವನ್ನು ಬೆಳೆಸಿ. ಹತ್ತೊಂಬತ್ತು, ಮಕ್ಕಳೊಂದಿಗೆ ಸಂತಸದ ವಿಷಯಗಳನ್ನು ಹಂಚಿಕೊಳ್ಳಿ. ನಿಮ್ಮ ಮನಸ್ಸಿನ ಒತ್ತಡವನ್ನು ಮಕ್ಕಳ ಮೇಲೆ ಹೇರಬೇಡಿ. ಇಪ್ಪತ್ತು, ಮಗನ ಮೊದಲ ಶಿಕ್ಷಣ ಪ್ರಾರಂಭವಾಗುವುದು ಮನೆಯಿಂದ. ನಮ್ಮ ನಡೆನುಡಿಗಳನ್ನು ನೋಡಿಕೊಂಡು ಮಕ್ಕಳು ಅದನ್ನು ಅನುಸರಿಸುತ್ತವೆ ಎಂಬುದನ್ನು ನಾವು ಯಾವತ್ತೂ ಮರೆಯಬಾರದು. ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಕಮೆಂಟ್ ಮಾಡಿ. ನಮಸ್ಕಾರ.